ನಿನ್ನನ್ನು ಕೊಡುವೆ
ರಾಮ, ವಿಶೇಷತೆಯಲ್ಲೇ ಕಾಣುತ್ತಾ ಇದ್ದೇನೆ.
ಏನು? ಹ್ಮ್
ನಾನು ನೀನು ಮುಖಾಮುಖಿಯಾಗುವುದು ಇಂದು ಹೊಸತೇನೂ ಅಲ್ಲ.
ಹ್ಮ್ ಹ್ಮ್ ಹಾ
ಆದರೆ ಇಂದು ವಿಶೇಷವಾದ ರಥವನ್ನು ಏರಿಕೊಂಡು ಬಂದಿದ್ದಿ.
ಹ್ಮ್
ರಥ ಯಾರದ್ದು ಎಂಬ ಹಾಗೆ ಸರಿಯಾಗಿ ನೋಡಿದರೆ ರಥಾಗ್ರದಲ್ಲಿ ಕಾಣ್ತಾ ಇದ್ದಾನೆ ಮಾತಲಿ.
ಹ್ಮ್ ಹ್ಮ್ ಹಾ
ಓಹೋ ಹೋ, ಇದು ದೇವೇಂದ್ರನ ರಥ ಎಂಬುದು ಸ್ಪಷ್ಟವಾಯಿತು.
ಹ್ಮ್
ಇನ್ನಷ್ಟು ಸ್ಪಷ್ಟತೆಗಾಗಿ ರಥವನ್ನು ಸರಿಯಾಗಿ ಗಮನಿಸಿದರೆ ಹಿಂದೆ ದಿಗ್ವಿಜಯ ಕಾಲದಲ್ಲಿ ದೇವೇಂದ್ರನನ್ನು ಹಿಮ್ಮೆಟ್ಟಿಸುವುದಕ್ಕಾಗಿ ಆ ರಥಕ್ಕೆ ತುಳಿದ ಪಾದ ಚಿಹ್ನೆ ಈಗ ಕಾಣುತ್ತಾ ಇದೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹಾ ಹ್ಮ್
ಓಹೋ, ದೇವೇಂದ್ರ ನಿನಗೆ ಸಹಕಾರಿ ಆದನೆ.
ಹಾ ಹ್ಮ್ ಹ್ಮ್
ಹಾಗಾದರೆ ಮೊದಲಿಗೆ ನಿನ್ನನ್ನು ಗೆಲುವೆ, ಬಳಿಕ ಅಳವಿಯಲ್ಲಿ ಅವನನ್ನು ಗೆಲುವೆ.
ಹೌದಾ?
ಸಮ್ಮತವಾಗಿ ಏನಲು ಕೊಡು ಹಂಗನ
ರಾವಣೇಶ್ವರ, ನಾಯಕ ಪ್ರತಿನಾಯಕರ ಮುಖಾಮುಖಿ ನೆನಪಿಟ್ಟುಕೊ ನೀನು.
ಏನು? ಹ್ಮ್
ಯಾರ್ಯಾರನ್ನು ಯುದ್ಧ ಕ್ಷೇತ್ರಕ್ಕೆ ಕಳುಹಿಸಿಕೊಟ್ಟಿ ಸರ್ವನಾಶ ಆಗಿ ಹೋಗಿದ್ದಾರೆ.
ಅ ಹ್ಮ್
ಹೆಸರು ಹೇಳುವುದಕ್ಕೊಬ್ಬರು ಬದುಕಲಿಲ್ಲ, ಪಿಂಡ ಪ್ರದಾನ ಮಾಡ್ಲಿಕ್ಕೊಬ್ಬರು ಬದುಕಲಿಲ್ಲ, ನೆನಪಿಟ್ಟುಕೊ ನೀನು.
ಅ ಹೋಗಲಿ.
ಹಾಗಾದ್ರೆ ರಾಮನ ಸಾಧನೆ ಏನು?
ಹ್ಮ್
ಏನು ಅಯೋಧ್ಯೆಯಿಂದ ಸೈನ್ಯ ತಂದನ, ಚತುರಂಗ ಸೇನೆ ತಂದನ, ಚಾಪಲ್ಯವೇ ಸ್ವಭಾವವಾಗಿರುವಂತಹ ಕಪಿ ಸಂಕುಲದ ಸಿಗಳೀಕಗಳು ಭಲ್ಲೂಕಗಳು ಮಾಡಿದ ಯುದ್ಧ ಏನು ಅಂತ ಆಲೋಚನೆ ಮಾಡು.
ಅ ಹ್ಮ್ ಅ ಹ್ಮ್ ಅ ಹ್ಮ್ ಅ ಅ ಅ ಹ್ಮ್ ಅ ಹ್ಮ್ ಅ
ಆಯುಧ ಹಿಡಿಲಿಲ್ಲ, ಕತ್ತಿ ಮಸಲಿಲ್ಲ, ಬಾಣ ಬಿಗಿಲಿಲ್ಲ, ಬಿಲ್ಲು ಹಿಡಿಲಿಲ್ಲ, ಕಲ್ಲು ಬಂಡೆಗಳು ಮರಗೆಲ್ಲುಗಳು ಹೊಡೆದು ಮಲಗಿಸಿದ್ದಾರೆ. ಒಬ್ಬೊಬ್ಬ ಕಪಿಗಳ ವಿಕ್ರಮ ನೋಡು.
ಹ್ಮ್ ಅ
ಈಗ ಹೇಳ್ತೀನಿ ನೀನು, ಹೌದಾ? ದೇವೇಂದ್ರ ರಕ್ತ ಕೊಟ್ಟಿದ್ದಾನೆ.
ಹ್ಮ್
ಪಕ್ಷದಲ್ಲಿ ಧರ್ಮ ಉಂಟು ಅಂತಾದ್ರೆ ಈಗೀಗ ಆಚೆ ಪಕ್ಷದವರು ಈಚೆ ಪಕ್ಷಕ್ಕೆ ತೊಡಗಿದ್ದಾರೆ.
ಅ ಈಗ ಬಂದದ್ದು ಹಾಗೆ ಆಯ್ತಲ್ಲ.
ಆ
ಇದುವರೆಗೆ ದೇವೇಂದ್ರ ನನ್ನ ಪಾದದ ಅಡಿಯಾಳಾಗಿದ್ದ.
ಈಗ ಆಚೆ ಪಕ್ಷದಿಂದ ಈಚೆ ಪಕ್ಷಕ್ಕೆ ಬಂದವರು ಒಳ್ಳೆಯವರು ಅಂತಲ್ಲ, ಅವರಿಗೆ ಯೋಗ ಇದ್ರೆ ಆಯುಷ್ಯ ಇದ್ರೆ ಒಳ್ಳೆಯವರು ಆದಾರು ಅಂತ ಈ ಪಕ್ಷಕ್ಕೆ ಬಂದದ್ದು.
ಅ ಓಹೋ, ಹೌದು.
ತಲೆ ಕಡಿದೆಯಂತೆ. ಹಾಗೆ ಹೇಳಿದ್ರಂತೆ, ನನ್ನಲ್ಲಿ ತಪಸ್ಸಿದ್ರೆ, ನನ್ನಲ್ಲಿ ಧರ್ಮ ಇದ್ರೆ, ನನ್ನಲ್ಲಿ ದಾನ ಪ್ರವೃತ್ತಿ ಇದ್ರೆ ನನ್ನ ಮನೆತನದಿಂದ ಹುಟ್ಟುವ ದಾಶರಥಿ ನಾಮಕನಿಂದ ಮರಣ ಅಂತ.
ಹ್ಮ್ ಅ ಅ ಹ್ಮ್ ಅ ಹ್ಮ್ ಹ್ಮ್ ಅ ಅ
ನಿನಗೆ ಅದು ಕೇಳಿದ ಇಲ್ವ ಅಂತ ಗೊತ್ತಿಲ್ಲ, ಅವ ಹೇಳಿದ್ದು. ಹೌದಾ?
ಹಾ, ಈಗ ನಾನು ನೆನಪಿಸ್ತೇನೆ ಇಪ್ಪತ್ತೆರಡು ತಲೆಮಾರು ಹಿಂದೆ.
ಆ ಆ ಹ್ಮ್ ಆ ಆ ಹ್ಮ್ ಆ ಆ ಹ್ಮ್ ಹ್ಮ್
ಈಗ ರಾಮ ಬಂದಿದ್ದಾನೆ. ನಿನ್ನ ಅಯ್ಯ, ತಂದೆ ಗುರು, ಅಜ್ಜ ಗುರು, ಸೋದರ ಮಾವ ಗುರು, ಹೆತ್ತ ತಾಯಿ ಗುರು, ಹೌದಾ? ಅನ್ನ ಹಾಕಿದವರು ಗುರು, ಹೌದಾ? ಸೋದರ ಮಾವ ಮಾರೀಚ ಹೇಳಿಲ್ವ ರಾಮದ್ವೇಷ ಬೇಡ ಅಂತ? ತಾಯಿ ಕೈ ಕೈಕಸ ಹೇಳಿಲ್ವ ರಾಮದ್ವೇಷ ಬೇಡ ಅಂತ?
ಹೇಳಿದ್ದಾನೆ. ಹೇಳಿದ್ಲು.
ಹೌದಾ?
ಹ್ಮ್ ಹೇಳಿದ್ದಾರೆ.
ನಿನ್ನ ಅಯ್ಯ ಹೇಳಿಲ್ವ ವಿಶ್ವಾವಸು ಬೇಡ ಅಂತ?
ಹ್ಮ್
ನಿನ್ನ ಪುಲಸ್ಯ ಬ್ರಹ್ಮ ಅಜ್ಜ ಹೇಳಿಲ್ವ?
ಹೇಳಿದ್ದಾರೆ.
ಹಾಗಾದ್ರೆ ಗುರುದ್ರೋಹವು ನಿನ್ನನ್ನು ಬಾಧಿಪುದು.
ಆ
ಇಷ್ಟು ಮಂದಿ ಶಪಿಸಿದ್ರು ವೇದವತಿಯ ಅಲ್ಲ, ಮತ್ತೆ ಯಾರ್ಯಾರು ನಿನಗೆ ಶಾಪ ಕೊಟ್ಟರು, ಹೌದಾ?
ಹ್ಮ್ ಆ ಹ್ಮ್
ಅದು ಹಾಗೆ, ಇದು ಲಘುವಲ್ಲ ನೀ ಮಾಡಿದ ದ್ರೋಹ, ದೊಡ್ಡ ದ್ರೋಹ, ಅದಕ್ಕೆ ಗುರುದ್ರೋಹ ಅಂತ ಹೆಸರು.
ಆ
ಆ ಒಂದೇ ಗುರುದ್ರೋಹ ಸಾಕು, ಎಲ್ಲರೂ ಗೆಲ್ಲು ಕಡದಿದ್ದಾರೆ, ಹೌದಾ?
ಆಹಾಹಾ ಹ್ಮ್ ಆ ಹ್ಮ್ ಆ ಆ
ಕೊಂಬೆ ಕಡದಿದ್ದಾರೆ, ಬುಡಕ್ಕೆ ಕೊಡಲಿ ಹಾಕಿದ್ದಾರೆ. ಈಗ ಕೊನೆಯ ಕೊಡಲಿ ರಾಮ ಅಂತು.
ಹೌದಾ?
ಅದು ಕೊಡಲಿ ರಾಮ ಅಲ್ಲ, ಕೋದಂಡನು.
ಕೋದಂಡ ರಾಮ.
ಹೌದು.
ಹಾಗಿದ್ರೆ ಇದುವರೆಗೆ ಮಾಡಿದ ನೀನು ಹೇಳಿದ ಗುರುದ್ರೋಹವನ್ನು ನಾನು ಲಘುವಾಗಿಯೇ ಕಂಡವ.
ಹಾ ಹಾ ಹಾ
ಮತ್ತೆ ರಾಮನನ್ನು ಗುರುವಾಗಿ ಕಂಡ ನಿನ್ನನ್ನು ಲಘುವೇ.
ಓ ಬೇಡ.
ಸುರಮುನಿ ಪೇಳಿದ ಕವಚವ ಬೇಗದಿ ಸಾಗಿದರನಯ್ಯ ಕರುವನಂತೆ
ವಿಭೀಷಣಾದಿಗಳೇ, ಕಡಿದಷ್ಟು ತಲೆ ಚಿಗುರುತ್ತಾ ಇದೆ.
ಹ.
ಇದು ಸೋಲಲ್ವ ಮಗು ಲಕ್ಷ್ಮಣ.
ಖಂಡಿತ ಹೌದಣ್ಣ.
ವಿಭೀಷಣನಿಗೆ ಕಿಷ್ಕಿಂದೆಯ ಪಟ್ಟಾಭಿಷೇಕ,
ಹೌದು.
ಸುಗ್ರೀವನಿಗೆ ವಿಭೀಷಣನಿಗೆ ಲಂಕೆಯ ಪಟ್ಟಾಭಿಷೇಕ.
ಹ.
ಮರೆತು ಬಿಡಿ, ರಾಮನ ಮಾತು ಸುಳ್ಳಾಯಿತು. ತಮ್ಮ ಯುದ್ಧದಲ್ಲಿ ಗೆಲ್ಲುವುದು ಅಸಾಧ್ಯವಾಗಿದೆ.
ಅಣ್ಣ.
ಸೀತಾಪ್ರಾಪ್ತಿಯ ಯೋಗ ರಾಮನಿಗಿಲ್ಲ. ಆ ಕಾರಣದಿಂದ ನೀನು ಭರತನನ್ನು ಓಲೈಸುವುದಕ್ಕಾಗಿ ಅಯೋಧ್ಯೆಗೆ ತೆರಳುವುದು ಒಳ್ಳೆಯದು. ಸುಗ್ರೀವ ಕಿಷ್ಕಿಂದೆಗೆ ಹೋಗಲಿ, ವಿಭೀಷಣ ಅಣ್ಣನನ್ನು ಕೂಡಿಕೊಂಡು ಬದುಕುವುದು ಒಳ್ಳೆಯದು. ಅಗಸ್ಯರಲ್ವೇ ಉತ್ತರದ ಎತ್ತರದ ಆರ್ಯ ಸಂಸ್ಕೃತಿಯನ್ನು ವಿಂಧ್ಯವನ್ನು ಮಣಿಸಿ ದಕ್ಷಿಣಕ್ಕೆ ತಂದವರು ಪರಮ ಪೂಜ್ಯರು. ಅವರು ಕೋದಂಡವನ್ನಿತ್ತು ದಂಡಕಾರಣ್ಯದಲ್ಲಿ ಆಶೀರ್ವಾದ ಮಾಡಿದರು. ರಾಕ್ಷಸರನ್ನು ಕೊಂದು ಕೊಡ್ತೇನೆ, ವಚನಬದ್ಧನಾಗಿದ್ದೇನೆ. ಅದೇ ಅಗಸ್ತ್ಯರು ಹೇಳ್ತಾರೆ, ಆದಿತ್ಯ ಕವಚವೆಂಬಂತಹ ಸೂರ್ಯ ಮಂತ್ರವನ್ನು ಹೇಳ್ತಾರೆ. ಓಹೋ, ಹೌದು, ಸೂರ್ಯನೇ ಭಗವಂತ, ಸೂರ್ಯನೇ ದೇವ ದೇವರು. ಓಹೋ, ಆದಿತ್ಯ ಕವಚ ಇದು, ಆ ಸೂರ್ಯ ಮಂತ್ರ ಇದು, ಸವಿತೃವಿನ ಮಂತ್ರ ಇದು. ನನ್ನಲ್ಲಿ ಆತ್ಮ ಜಾಗೃತಿ ಆಗುತ್ತಾ ಇದೆ, ಆತ್ಮ ಜಾಗೃತಿ ಆಗುತ್ತಾ ಇದೆ. ಹೌದು, ಯಾವುದೋ ಅನುಭವಕ್ಕೆ ಆವೇಶ ಬರ್ತಾ ಇದೆ. ಮಾತಲಿ ಎಲ್ಲುಂಟು ಶಾರ್ಜ್ಞ, ಈ ಕಡೆಗೆ ಕೊಡು. ಶಾರ್ಜ್ಞಪಾಣಿಯಾಗಿದ್ದೇನೆ. ರಥ ತುಂಬಿಸು.
ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ. ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ. ಕೋದಂಡ ರಾಮನ ಕಂಡನು ದಶವದನ. ಪುಂಡರೀಕಾಂಬಕ ಜಗದೋದಂಡ ರೂಪನ. ಪುಂಡರೀಕಾಂಬಕ ಜಗದೋದಂಡ ರೂಪನ. ಕಂಡಬಲ ಬ್ರಹ್ಮಾಂಡ ಕೋಟಿಯ ತಂಡಗಳ ಕೃಪೆಗೊಂಡು ಸಲಗುವ ಜಾಡ ಬೀಜನ. ಬ್ರಹ್ಮಾಂಡ ಕೋಟಿಯ ತಂಡಗಳ ಕೃಪೆಗೊಂಡು ಸಲಗುವ ಜಾಡ ಬೀಜನ. ಕಂಡನು ದಶವದನ ಕೋದಂಡ ರಾಮನ ಕಂಡನು ದಶವದನ.
ನೋಡಿದೆ, ನೋಡಿದೆ, ನೋಡಿದೆ. ವಿರೋಧಿ ಸ್ಥಾನದಲ್ಲಿ ನಿಂತಹ ರಾಮನೇ ಈ ಹೊತ್ತಿಗೆ ವಿಶ್ವ ವಿರಾಟ್ ಸ್ವರೂಪದಿಂದ ಕಂಗೊಳಿಸುತ್ತಾ ಇದ್ದಾನೆ. ಇದನ್ನು ನೋಡುವಂತಹ ಯೋಗ ಭಾಗ್ಯ ನನಗೊದಗಿ ಬಂತಲ್ಲ ಎಂಬುದಾಗಿ ಒಂದೆಡೆಯಲ್ಲಿ ಹೆಮ್ಮೆಯಾಗ್ತಾ ಇದೆ. ಯಾಕೆ ಈ ಹೊತ್ತಿಗೆ ನನಗೆ ಈಗ ಹೀಗೆ ಕಾಣುವುದು?
ಕಾರಣದಿಂದ ಇವತ್ತೇ ಹೇಳತ್ತಿ ಮೊದಲು ನಿನ್ನನ್ನು ನೋಡಿಕೊಳ್ತೇನೆ, ಆಮೇಲೆ ದೇವೇಂದ್ರನನ್ನು.
ಹ್ಮ್ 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 ಹೌದು.
ಹೌದಾ?
ಆ
ದೇವೇಂದ್ರನ ಸಾರಥಿಯ ಬೆಂಬಲ ಉಂಟು ನನಗೆ.
ಓಹೋ ಹೋ.
ನನಗೆ ರಥ ಬೇಕು ಅಂತ ಬಂದದ್ದಲ್ಲ.
ಮತ್ತೆ ಆ ಹ್ಮ್ ಆ
ಒಲ್ಲಿದ್ದಾನಲ್ಲ ಹನುಮಂತ, ಅವನ ಹೆಗಲೇರಿ ಯುದ್ಧ ಮಾಡಿದ್ದೇನೆ ನಾನು. ಒಲ್ಲಿದ್ದಾನಲ್ಲ ಅಂಗದ, ಅವನ ಹೆಗಲೇರಿ ನನ್ನ ತಮ್ಮ ಯುದ್ಧ ಮಾಡಿದ್ದಾನೆ.
ಹ್ಮ್ ಓ ಹ್ಮ್
ರಾವಣ, ಹಾಗೆ ಗೆಲ್ಲಿಕ್ಕೆ ಎರಡು ಮಾರ್ಗ. ಒಂದು ಸಮ್ಮತವಾದಂತಹ ರಣ, ಹೌದಾ?
ಸರಿ. ಹ್ಮ್ ಆ ಆ ಹ್ಮ್
ಇನ್ನೊಂದು ಮಾರಣವೋ ಮಾಯೆಯೋ ಮಾಟವೋ.
ಕರೆಯಬಾರದು ಗೆಳೆಯರು ಸುಖಧರಿಸಿ ನಾನಾವತಾರವರು ಸಿರಿಯರಸ ಭಾರತ ಭುವಿಯ ಸಾಕೇತದೊಳ್ಳವತರಿಸಿಯೇ ನರನ ರೂಪಿಗೆ ದೇವರಂಶವ ಬೆರೆಸಿ ಪುರುಷೋತ್ತಮ ಎನಿಸಿದ ಚರಿತೆ ಇದರಂಶವನ್ನು ಕೇಳ್ದರಿಗಿರಲಿ ಮಂಗಳವೋ.
ವಿಭೀಷಣಾದಿಗಳೇ, ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿ ನರರೂಪಿ ನಾರಾಯಣ. ರಾಮನಲ್ಲಿ ಮಾತ್ರ ಅಲ್ಲ, ಪ್ರತಿಯೊಬ್ಬ ನರನಲ್ಲಿಯೂ ನಾರಾಯಣನಿದ್ದಾನೆ. ವಿಷ್ಣು ಎಂಬ ಶಬ್ದಕ್ಕೆ ವ್ಯಾಪನಾಶೀಲ ಅಂತ ಅರ್ಥ. ಎಲ್ಲದರಲ್ಲಿಯೂ ವ್ಯಾಪಿಸಿಕೊಂಡು ವಿಷ್ಣು, ಎಲ್ಲದರಲ್ಲಿಯೂ ಅಡಕವಾದವ ವಿಷ್ಣು. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ. ಹಾಗಾದರೆ ರಾಮನಲ್ಲಿ ಯಾಕೆ ಕಂಡ್ರು? ಅತಿಯಾದಂತಹ ಪ್ರೀತಿ ಅಭಿಮಾನ ಅಂತ ಬಿಟ್ಟರೆ ಬೇರೇನೂ ಅಲ್ಲ. ಆ ಕಾರಣದಿಂದ ಮಾತಲಿ ಸ್ವಾಮಿ, ನೀನಂತೂ ನೆರವು ಕೊಟ್ಟಿದ್ದಿ, ರಾವಣ ವಧೆಯಲ್ಲಿ ಸಹಕಾರ ಕೊಟ್ಟಿದ್ದಿ. ಆದರೆ ಬಂದಂತ ಇಂದ್ರನಲ್ಲಿ ನನ್ನ ಪ್ರಾರ್ಥನೆ ಬೇರೆ ಏನೂ ಅಲ್ಲ. ಅನೇಕ ಮಂದಿ ಕಪಿಗಳು ಬಿದ್ದಿದ್ದಾರೆ. ಅವರು ಮೈಯಲ್ಲಿ ಎಳ್ಳೀಟು ಗಾಯವಿಲ್ಲದಂತೆ ಏಳಬೇಕು ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಅಥವಾ ಕಪಿಗಳೆಲ್ಲ ಎದ್ದು ಹೋಗ್ತಾ ಇದ್ದಾರೆ ನೋಡು. ಒಬ್ಬ ಜಾಂಬವ, ಒಬ್ಬ ಹನುಮಂತ, ಒಬ್ಬ ಅಂಗದ, ಒಬ್ಬ ಸುಷೇಣ. ಹೌದಾ? ಆದ್ರೆ ಒಂದು ಅವರಿಗೂ ರಾಮ ಗೆದ್ದ ಮೇಲೆ ಕೆಲಸ ಇಲ್ಲ ಅಂತ ಗೊತ್ತಾಗಿದೆ ಅಲ್ವಾ? ಹೋಗ್ಲಿ ಅವರು. ಹೌದಾ? ಅವರ ಸೇವೆಯು ರಾಮನಿಗೆ ಸಂದಿದೆ. ಹೌದಾ? ವಿಭೀಷಣ, ಕಣ್ಣೀರಿಳಿಸಲಿಕ್ಕೆ ಅವಕಾಶ ಇಲ್ಲ. ಯಾವಾಗಲೂ ದ್ವೇಷ ಏನುಂಟು, ಹೌದಾ, ಅದು ಮರಣದಲ್ಲಿ ಪರ್ಯವಸಾನಗೊಳ್ಳುತ್ತದೆ. ಹೌದಾ? ಕಣ್ಣೀರಿಳಿಸಿ ಹಾಗೆ ಅಂತ ನೀ ಹೇಳ್ತಿ, ದ್ವೇಷಗಳು ಮರಣದಲ್ಲಿ ಸತ್ತು ಹೋಗ್ತದೆ. ಹೌದಾ? ತಂದೆ ಸತ್ತ ಮೇಲೆ ತಂದೆ ಹೆಣ ಅಂತ ಹೇಳುದಾಗಲೇ ತಂದೆ ಯಾರು? ಆತ್ಮ ಇರುವಾಗ ಊರ್ಧ್ವದೇಹಿಕಾಗಬೇಕು. ಇದು ನಿನ್ನ ನೇತೃತ್ವದಲ್ಲಿ ಆಗತಕ್ಕದ್ದು, ಕಣ್ಣೀರಿಳಿಸುವುದಕ್ಕಿಲ್ಲ. ಆಗ ನನಗಂತೂ ಪುರಪ್ರವೇಶ ನಿಷೇಧ. ಲಕ್ಷ್ಮಣನನ್ನು ಕಳುಹಿಸಿ ಲಂಕೆಯಲ್ಲಿ ನಿನಗೆ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ರಾಮ ಆಳುವ ರಾಜ್ಯ ರಾಮರಾಜ್ಯ ಅಲ್ಲ. ಹೇಗೆ ಕಿಷ್ಕಿಂದೆಯಲ್ಲಿ ನೀನು ಈ ಲಂಕೆಯಲ್ಲಿ ರಾಮಾದರ್ಶವನ್ನಿಟ್ಟುಕೊಂಡು ಆಡಳಿತ ಮಾಡ್ತೀಯೋ ಅದು ರಾಮರಾಜ್ಯ. ರಾಮ ಆಳುವುದು ರಾಮರಾಜ್ಯ ಅಲ್ಲ. ಸತ್ಯ, ಧರ್ಮ, ನ್ಯಾಯ, ನೀತಿ. ಧರ್ಮೋ ಹಿ ಪರಮೋಲೋಕೆ ಧರ್ಮೇ ಸತ್ಯಂ ಪ್ರತಿಷ್ಠಿತಂ. ಇದನ್ನು ಅನುಷ್ಠಾನ ಮಾಡು. ಆಡುವುದಕ್ಕೆ ಸತ್ಯ, ಅನುಷ್ಠಾನಕ್ಕೆ ಧರ್ಮ, ಆರಾಧನೆಗೆ ದೇವರು. ಇಷ್ಟನ್ನು ಒಪ್ಪಿಕೊಂಡ್ರೆ ಹೌದಾ, ನಾವು ಯಾವುದು ಕಥೆಯನ್ನು ಆಡಿದೆವೋ ರಾಮ ಕಾರುಣ್ಯ, ರಾಮನ ಕಾರುಣ್ಯ ಅಂದ್ರೆ ರಾಮನ ಮೂಲಕವಾಗಿ ದೇವರ ಕಾರುಣ್ಯ. ಹೌದಾ? ಆ ಕಾರುಣ್ಯ ಎಲ್ಲರಿಗೂ ಮತ್ತು ಯಾರು ಸೇವಾ ಸಂಕಲ್ಪವನ್ನು ಮಾಡಿದ್ರು ಅವರಿಗೂ ಸಿಗಲಿ. ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಮಂಜುನಾಥ ಸ್ವಾಮಿ, ಧರ್ಮ ದೇವತೆಗಳು, ನಮ್ಮ ಬಣ್ಣದ ಮನೆಯಲ್ಲಿ ಆರೂಢನಾದಂತಹ ಮಹಾಗಣಪತಿ, ಅವರವರ ಮನೆ ದೇವರು ಆಯಸ್ಸು ಆರೋಗ್ಯಾದಿ ಸಕಲ ಸೌಭಾಗ್ಯಗಳನ್ನು ಹಿತೋತ್ಯಪಿಷಯವಾಗಿ ಅನುಗ್ರಹಿಸಲಿ ಅಂತ ಹೇಳಿದೊಂದಿಗೆ ಸಭಾಸದರಿಂದ ಮಂಗಲವನ್ನು ಪ್ರಾರ್ಥಿಸುತ್ತೇನೆ.
ಹೋಗದೋದ.